ಅರಣ್ಯದ ಅಳಲು. ಮಣ್ಣಿನ ತೊಡೆಯಲ್ಲೇ ನಮ್ಮ ತಾಯಿ ಉಸಿರಾಡಿದಳು. ಬೇರುಗಳ ಜೊತೆ ನಮ್ಮ ಹೆಸರು ಬೆರೆತಿತ್ತು. ಆದರೆ ಇಂದು ನಕ್ಷೆಯ ಮೇಲೆ ಮಾತ್ರ ನಾವು ಉಳಿದವರು. ಬಿಲ್ಲು ಬಾಣ ಹಿಡಿದ ಕೈಗಳು ಇಂದು ಅರ್ಜಿ ಹಿಡಿದು ನಿಂತಿವೆ, ಕಾಡಿನ ಹಕ್ಕು ಕೇಳಲು ನಗರದ ಬಾಗಿಲ ಮುಂದೆ. ಮರಗಳ ಜೊತೆ ಮಾತಾಡಿದ ಜನ ನಾವು, ನದಿಯ ನಾಡಿಯಲ್ಲಿ ಬದುಕು ಕೇಳಿದವರು. ಆ ನದಿಗೆ ಇಂದು ಬೇಲಿ, ನಮ್ಮ ಕಣ್ಣೀರಿಗೂ ಅನುಮತಿಯಿಲ್ಲ.
ಈಗ ಏನು ನಾವು ಇಷ್ಟು ದಿನದ ಪಾದಯಾತ್ರೆ ನಾವು ಸೇರ್ಕೊಂಡು ಕೆರೆ ಅಡಿಗೆ ನಾವು ಇವತ್ತು ದಿನ ಸೇರಿರುವಂತಹ ಎರಡನೇ ತಾರೀಕು ಯಾವ ದಿನ ಅಂತ ಎಲ್ಲರಿಗೂ ಯೋಚನೆ ಇದೆಯಾ? ಜನವರಿ ಎರಡು ಅಂತ ಎಲ್ಲರಿಗೂ ಯೋಚನೆ ಇದೆ. ಆದ್ರೆ ನಮ್ಮ ಒಂದು ಹಕ್ಕುಗಳ ಐತಿಹಾಸಿಕ ದಿನ ಇದು. ಎರಡ್ ಸಾವಿರದ ಎಂಟನೇ ಇಸವಿ ಏನಿದೆ, ಈ ಇಸವಿಯಲ್ಲಿ ಜನವರಿ ಎರಡನೇ ತಾರೀಕು ನಮ್ಮ ಅರಣ್ಯ ಹಕ್ಕುಗಳ ನಿಯಮಗಳನ್ನ ರಚಿಸಿದ ದಿನ ಇವತ್ತು. ಗೊತ್ತಿದೆಯಾ? ನಮ್ಮ ಅರಣ್ಯ ಹಕ್ಕುಗಳ ಕಾಯ್ದೆ ಏನಿದೆ ಅದರ ನಿಯಮವನ್ನು ರಚಿಸಿದಂತ ದಿನ ಇವತ್ತು. ನಾವು ಪ್ರಾರಂಭ ಮಾಡಿದ ಇಪ್ಪತ್ತೊಂದರಿಂದ ಒಂದನೇ ತಾರೀಕುವರೆಗೆ ಕೆರೆ ಅಡಿ ತನಕ ಮುಕ್ತಾಯ ಆಯ್ತು. ನಾವಿಲ್ಲಿ ನಮ್ಮ ಜಾಗೃತಿ ಜಾಥದ ಪ್ರತಿಭಟನೆ ಸಭೆಯನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ ಇವತ್ತು. ಆದ್ರೆ ಈ ಒಂದು ದಿನ ಏನಿದೆ, ನಮ್ಮ ಒಂದು ಹಕ್ಕುಗಳ ಜಾರಿಯಾಗಿ ಇವತ್ತಿಗೆ ಇಪ್ಪತ್ತು ವರ್ಷ ತುಂಬಿರುವಂತಹ ದಿನ. ಆದ್ರೆ ನಮ್ಮ ಕೈಗಳಿಗೆ ಹಕ್ಕು ಸಿಕ್ಕಿದ್ಯಾ? ಸರಿಯಾದ ರೀತಿಯಲ್ಲಿ ಸಿಕ್ಕಿದ್ಯಾ? ಇದನ್ನ ಇಂಪ್ಲಿಮೆಂಟೇಶನ್ ಮಾಡ್ಬೇಕು ಅಂತ ಹೇಳಿದ್ರೆ ಇದನ್ನ ಜಾರಿ ಮಾಡಿ ಅನುಷ್ಠಾನ ಮಾಡ್ಬೇಕಾಗಿರಂತ ಜವಾಬ್ದಾರಿ ತಗೊಂಡಿರುವಂತಹ ಎರಡೂ ಜಿಲ್ಲೆಯ ಜಿಲ್ಲಾಡಳಿತ, ಕೊಡಗು ಮತ್ತು ಮೈಸೂರು ಜಿಲ್ಲೆಯ ಜಿಲ್ಲಾಡಳಿತಗಳು, ನಾವು ಈಗಾಗಲೇ ಇಪ್ಪತ್ತ್ ಮೂರನೇ ತಾರೀಕು ಅವರಿಗೆ ಪತ್ರವನ್ನ ರವಾನಿಸಿದ್ದೀವಿ. ಈ ಈ ತರ ಒಂದು ಜಾಗೃತಿ ಜಾಥಾ ನಡೀತಾ ಇದೆ, ನಮ್ಮ ಹಕ್ಕುಗಳ ವಿಚಾರಗಳು ಮತ್ತೆ ನಮ್ಮ ಜಮ್ಮಗಳನ್ನ ನಮ್ಮ ಅನುಮತಿ ಇಲ್ಲದೆ ರಾಷ್ಟ್ರೀಯ ಉದ್ಯಾನವನದ ಘೋಷಣೆ, ಹುಲಿ ಸಂರಕ್ಷಿತ ಪ್ರದೇಶದ ಘೋಷಣೆ, ಮತ್ತೆ ನಮ್ಮ ಅನುಮತಿ ಇಲ್ಲದೆ ಟೈಗರ್ ಸಫಾರಿ ರೆಸಾರ್ಟ್ ಗಳನ್ನ ನಮ್ಮ ಜಮ್ಮಗಳ ಮೇಲೆ ಕರ್ಕೊ ಬರ್ತಾ ಇರುವಂತದ್ದು, ಈ ಎಲ್ಲಾ ವಿಚಾರಗಳನ್ನ ನಾವು ಈ ಪತ್ರದಲ್ಲಿ ಈಗಾಗಲೇ ಎರಡೂ ಜಿಲ್ಲೆಯ ಜಿಲ್ಲಾಡಳಿತಕ್ಕೆ ನಾವು ಕಳಿಸಿದ್ದು. ಈ ದಿನ ನಾವು ಸಮಾವೇಶಗೊಳ್ತೀವಿ ಅಂತ ಹೇಳಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನಾವು ಪತ್ರ ಮುಖಾಂತರ ಈಗಾಗಲೇ ಸಲ್ಲಿಸಿದ್ದು. ಈ ದಿವಸ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅಂತ ಹೇಳಿದ್ರೆ ಈ ಅರಣ್ಯ ಹಕ್ಕುಗಳ ರಾಜ್ಯ ಮಟ್ಟದ ಮೇಲ್ವಿಚಾರಣಾ ಸಮಿತಿಯ ಅಧ್ಯಕ್ಷರು, ಎಸ್ ಎಲ್ ಎಂ ಸಿ ಅಂತ ಏನ್ ಹೇಳ್ತಾರೆ ಅದರ ಅಧ್ಯಕ್ಷರು, ಅವರು ಈ ಸ್ಥಳಕ್ಕೆ ಬರಬೇಕು, ನಮ್ಮ ಅಹವಾಲವನ್ನ ಕೇಳಬೇಕು, ನಾವೆತ್ತುವ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು ಅಂತ ಹೇಳಿ ನಾವು ಪತ್ರದಲ್ಲಿ ಕೇಳ್ಕೊಂಡಿದ್ದು. ಈಗಾಗಲೇ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಸಹಿತ ಪ್ರಕಟವಾಗಿತ್ತು. ಆದ್ರೆ ಈ ದಿನ ಎರಡು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದಿದಾರಾ?
ಇಲ್ಲ.
ಬಂದಿದಾರಾ?
ಯಾರು ಬಂದಿದ್ದಾರೆ ಅಂತ ಹೇಳಿ ಇಲಾಖೆ ನಮ್ಗೆ ಮಾಹಿತಿ ಕೊಡುತ್ತೆ. ಆದ್ರೆ ಅದು ನಮಗೆ ಅವರಿಂದ ನಮ್ಗೆ ನ್ಯಾಯ ಸಿಗುತ್ತಾ ಸಿಕ್ಕಲ್ವಾ ಅಂತ ಹೇಳಿ ಎಲ್ಲಾ ಆಡಿಗಳಿಂದ ಬಂದಿರುವಂತಹ ಪ್ರತಿಯೊಂದು ಗ್ರಾಮ ಸಭೆಯ ಸದಸ್ಯರುಗಳೇನಿದ್ದೀರಾ ನೀವು ತೀರ್ಮಾನ ಮಾಡ್ಬೇಕಾಗಿರಂತದ್ದು. ಅವರಿಂದ ನಿಮಗೆ ಈಗ ಬಂದಿರುವಂತ ಅಧಿಕಾರಿಗಳಿಂದ ನ್ಯಾಯ ಸಿಗುತ್ತಾ ಇಲ್ವಾ ಅಂತ ಹೇಳಿ. ಈಗ ಈಗಾಗಲೇ ಅರಣ್ಯ ಹಕ್ಕು ಕಾಯ್ದೆ ಜಾರಿಯಾಗಿ ಇಪ್ಪತ್ತೆರಡು ವರ್ಷ ಆಗಿದೆ, ನಿಯಮ ಆಗಿ ಇಪ್ಪತ್ತು ವರ್ಷ ಇವತ್ತು ದಿನಕ್ಕೆ. ಆದ್ರೆ ನಮ್ಮ ಹಕ್ಕುಗಳು, ಸಮುದಾಯ ಹಕ್ಕುಗಳನ್ನ ಕೇವಲ ಎರಡು ಎರಡು ಕಿಲೋಮೀಟರ್ ವ್ಯಾಪ್ತಿಗೆ ಸೀಮಿತ ಮಾಡ್ತಾ ಇದ್ದಾರೆ, ಎರಡು ಎಕರೆ ಒಳಗಡೆ ಸೀಮಿತ ಮಾಡ್ತಾ ಇದ್ದಾರೆ. ಇನ್ನು ಸಮುದಾಯದ ಸಮುದಾಯದ ಸಂಪನ್ಮೂಲದ ಹಕ್ಕುಗಳ ಪ್ರಕ್ರಿಯೆಯನ್ನು ಎಲ್ಲೂ ಪ್ರಾರಂಭ ಮಾಡಿಲ್ಲ. ಇನ್ನೊಂದು ವಿಶೇಷ ದುರ್ಬಲ ಬುಡಕಟ್ಟು ಗುಂಪುಗಳೇನಿದ್ದಾವೆ ಅವರ ಹ್ಯಾಬಿಟಾಟ್ ರೈಟ್ಸ್ ಅನ್ನ ಇನ್ನೂ ಇಂಪ್ಲಿಮೆಂಟೇಷನ್ ಮಾಡಿಲ್ಲ. ಇದರ ಜವಾಬ್ದಾರಿ ಯಾರ್ದು? ಈ ಹಕ್ಕುಗಳನ್ನ ಅನುಷ್ಠಾನ ಮಾಡುವಂತ ಜವಾಬ್ದಾರಿ ಯಾರ್ದು? ಅಧಿಕಾರಿಗಳಲ್ದ ಅಧಿಕಾರಿಗಳಲ್ವಾ? ಈ ಒಂದು ಹಕ್ಕು ಎರಡ್ ಸಾವಿರದ ಆರರ ಅರಣ್ಯ ಹಕ್ಕು ಕಾಯ್ದೆ ಏನಿದೆ, ಈ ಹಕ್ಕುಗಳನ್ನ ಅನುಷ್ಠಾನ ಮಾಡ್ಲಿಕ್ಕೆ ಪ್ರಥಮ ಹಂತದಲ್ಲಿ ನೀವು ಕರೆಯುವ ಗ್ರಾಮ ಸಭೆ ಪ್ರಕ್ರಿಯೆಯನ್ನ ಪ್ರಾರಂಭಿಸುತ್ತೆ. ನಂತರ ಎಸ್ ಡಿ ಎಲ್ ಸಿಗೆ ಕಳಿಸುತ್ತೆ ಅಂತ ಹೇಳಿದ್ರೆ ಎ ಸಿ ಕಮಿಟಿಗೆ, ಉಪವಿಭಾಗದ ಮಟ್ಟದ ಅರಣ್ಯ ಹಕ್ಕು ಸಮಿತಿಗೆ, ಅಲ್ಲಿಂದ ಜಿಲ್ಲಾ ಮಟ್ಟದ ಅರಣ್ಯ ಹಕ್ಕು ಸಮಿತಿಗೆ. ಡಿ ಸಿ ಏನಿದ್ದಾರೆ ಈ ಜಿಲ್ಲಾ ಮಟ್ಟದ ಅರಣ್ಯ ಹಕ್ಕು ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಅರ್ಜಿಗಳನ್ನ ಸಲ್ಲಿಸಿ ತೊಂಬತ್ತು ದಿನಗಳ ಕಾಲಾವಕಾಶ ನಿಯಮ ಹೇಳುತ್ತೆ ನಮಗೆ. ನಾವು ಅರ್ಜಿಗಳನ್ನ ಸಲ್ಲಿಸಿ ಸ್ವಾಮಿ, ಇದಕ್ಕೆ ಕನಿಷ್ಠ ಅಂತ ಹೇಳಿದ್ರೆ ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷಗಳು ಕಳೆದೋಯ್ತು. ಹಕ್ಕು ಸಿಕ್ಕಿದ್ಯಾ? ಕೊಟ್ಟಿದ್ದಾರಾ? ನಮ್ಮ ಹಕ್ಕುಗಳನ್ನ ಇವರಿಗೆ ಕೊಡ್ಲಿಕ್ಕೆ ಆಗಲ್ಲ. ಆದ್ರೆ ನಮ್ಮ ಜಮ್ಮಗಳ ಮೇಲೆ ಅನುಮತಿ ಇಲ್ಲದೆ, ನಮ್ಮ ಗ್ರಾಮ ಸಭೆಗಳ ಒಪ್ಪಿಗೆ ಇಲ್ಲದೆ ಸಫಾರಿ ಮಾಡಿಸ್ತಾ ಇದ್ದಾರೆ ನಮ್ಮ ಜಮ್ಮಗಳ ಮೇಲೆ. ಇದು ನ್ಯಾಯನಾ? ನ್ಯಾಯನಾ ಅಂತ ಅಲ್ಲ, ಅವರ ಆಸ್ತಿಗಳಲ್ಲಿ ಮಾಡ್ಕೊಳ್ಳಿ, ಆದ್ರೆ ನಮ್ಮ ಪೂರ್ವಿಕರ ಆಸ್ತಿ ಇದು. ನಮ್ಮ ಪೂರ್ವಜರು ಬದುಕಿ ಬಾಳಿದಂತ ಕಾಡು ಏನಿದೆ, ಪ್ರತಿಯೊಂದು ಕಾಡಲ್ಲಿ ಒಂದೊಂದು ಜಮ್ಮಗಳ ಹೆಸರನ್ನು ನಾವು ಉಲ್ಲೇಖಿಸ್ತೀವಿ. ಈ ಭಾಗದಲ್ಲಿ ನೀವೇನು ಕಾಕನಕೋಟೆ ಮೀಸಲು ಅರಣ್ಯ ಅಂತ ಅವರು ಬೋರ್ಡ್ ಹಾಕಿದಾರೋ, ಇದು ಕಾಕನಕೋಟೆ ಮೀಸಲು ಅರಣ್ಯನ ಅಲ್ಲ, ನಿಮ್ಮ ಜಮ್ಮಗಳ, ನಿಮ್ಮ ಒಂದೊಂದು ಸಮುದಾಯಗಳ ಜಮ್ಮಗಳು, ಚಮ್ಮಗಳು, ಇದೇನ್ ನಮ್ಮ ಸಮುದಾಯದ ಭಾಷೆಯಲ್ಲಿ ನಾವು ಕರಿತೀವೋ ನಮ್ಮ ಅಸ್ತಿತ್ವದ ಪ್ರದೇಶನ ಅನ್ನೋ ಕ್ವಶನ್ ಅನ್ನ ನಿಮ್ಗೆ ಕೇಳ್ತಾ ಇದ್ದೀನಿ. ನಮ್ಮ ಜಮ್ಮನ ಅಲ್ಲ ಇಲಾಖೆಗಳ ಸೊತ್ತ? ನಮ್ಮ ಜಮ್ಮ ಅಂತ ಹೇಳಿದ ಮೇಲೆ ನಮ್ಮ ಮೇಲೆ ಬೀರಿರುವಂತ ಪರಿಣಾಮ ರಾಷ್ಟ್ರೀಯ ಉದ್ಯಾನವನದ ಘೋಷಣೆ, ಹುಲಿ ಸಂರಕ್ಷಿತ ಪ್ರದೇಶದ ಘೋಷಣೆ, ಅನುಮತಿ ಇಲ್ಲದೆ ಸಫಾರಿ ನಡೆಸ್ತಾ ಇದ್ದಾರೆ. ನಮ್ಮ ಹಕ್ಕುಗಳಿಗೆ ತೊಂದರೆ ಆಗ್ತಾ ಇಲ್ವಾ? ತೊಂದರೆ ಆಗ್ತಾ ಇದೆಯಾ ಇಲ್ವಾ? ಅವಾಗ್ಲೇನೋ ಇಂಟೆಲಿಜೆನ್ಸ್ ಅವರು ನಮಗೆ ಮಾಹಿತಿ ಕೊಟ್ರು, ಕುಂದೂರು ಜಾತ್ರೆಗೆ ಜಿಲ್ಲಾಧಿಕಾರಿ ಹೋಗಿದ್ದಾರೆ ಅಂತ ಹೇಳಿ. ನಮ್ಮ ಹಕ್ಕುಗಳನ್ನ ಕೊಡ್ಲಿಕ್ಕೆ ಇಪ್ಪತ್ತು ವರ್ಷ ವರ್ಷ ಆಗಿದೆ ಸ್ವಾಮಿ. ಯಾರು ಹೊಣೆ? ಯಾರು ಹೊಣೆ ಇದಕ್ಕೆ? ಅವರಿಗೆ ಜಾತ್ರೆಗೆ ಜಾತ್ರೆಗಳಿಗೆ ಹೋಗ್ಲಿಕ್ಕೆ ಸಮಯ ಇದೆ. ಆದಿವಾಸಿಗಳ ಕೂಗು, ಆದಿವಾಸಿಗಳ ಬದುಕಿನ ಬವಣೆಗಳನ್ನ ಕೇಳಲಿಕ್ಕೆ ಅವರಿಗೆ ಸಮಯ ಇಲ್ಲ.
ನಾವೇನು ಅವರ ವಿರೋಧಿಗಳ? ನಾವು ನಮ್ಮ ಪೂರ್ವಜರ ಭೂಮಿಯಲ್ಲಿನ ಹಕ್ಕುಗಳನ್ನ ಕಾನೂನುಬದ್ಧವಾಗಿ, ಸಂವಿಧಾನದ ಬದ್ಧವಾಗಿ, ಕಾನೂನೇನ್ ಜಾರಿ ಆಗಿದೆ ಅದ್ರ ಪ್ರಕಾರದಲ್ಲಿ ಒತ್ತಾಯಿಸ್ತಾ ಇದ್ದೀವಿ. ಅದು ತಪ್ಪಾ? ನಾವು ಈ ಪತ್ರದಲ್ಲಿ ಕೇಳ್ಕೊಂಡಿದ್ದೀವಿ ಬಂಧುಗಳೇ. ಈ ಪತ್ರದ ಕೊನೆಯಲ್ಲಿ ನಮ್ಮ ಈ ಒಂದು ಪ್ರತಿಭಟನೆಯ ಸಭೆ ನಡೆಯುತ್ತೆ ದಿನಾಂಕ, ಕೊನೆ ಆಗುವಂತ ದಿನಾಂಕ ಏನಿದೆ ಅದನ್ನ ನಾವು ಕೇಳ್ಕೊಂಡಿದ್ದೀವಿ. ಈ ಪತ್ರದ ಮುಖಾಂತರದಲ್ಲೇ ಒಂದು ವೇಳೆ ಅಧಿಕಾರಿಗಳು ಸಂಬಂಧಪಟ್ಟಂತ ಮೇಲು ಮೇಲ್ ಮೇಲ್ವರ್ ಮೇಲ್ದರ್ಜೆಯ ಅಧಿಕಾರಿಗಳು ಏನಿದ್ದಾರೆ ಆ ಅಧಿಕಾರಿಗಳು ಬರೆದಿದ್ದ ಸಂದರ್ಭದಲ್ಲಿ ನಮ್ಮ ಸಾಂಪ್ರದಾಯಿಕ ಪ್ರವೇಶ ಏನಿದೆ, ಪ್ರವೇಶ ದ್ವಾರಗಳು, ನಮ್ಮ ಸಾಂಪ್ರದಾಯಿಕ ಗಡಿಗಳ ಪ್ರವೇಶ ದ್ವಾರವನ್ನು ನಾವು ಬಂದ್ ಮಾಡಬೇಕಾಗುತ್ತೆ ಅಂತೇಳಿ ಪತ್ರದಲ್ಲಿ ಮೆನ್ಷನ್ ಮಾಡಿದ್ದೀವಿ. ಆದ್ರೆ ಆದ್ರೆ ಇವತ್ತು ಯಾವ ಅಧಿಕಾರಿ ಬಂದಿದ್ದಾರೆ ನಮಗೆ ಮಾಹಿತಿ ಕೊಡಬೇಕು. ಬರೀ ಅವರ ಆಶ್ವಾಸನೆ ಮಾತಲ್ಲ. ಇದೇ ಕೆರೆ ಅಡಿಗೆ ಕಳೆದ ಕಳೆದ ವರ್ಷ ಅಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ತಿಂಗಳಿನಲ್ಲಿ ಮುಖ್ಯಮಂತ್ರಿಗಳು ಬಂದಿದ್ರು, ಆಶ್ವಾಸನೆಯನ್ನು ಕೊಟ್ಟರು. ಜಿಲ್ಲಾಡಳಿತಕ್ಕೆ, ಎಲ್ಲಾ ಜಿಲ್ಲೆಯ ಐದು ಜಿಲ್ಲೆಗಳ ಜಿಲ್ಲಾಡಳಿತಕ್ಕೆ ಎರಡು ತಿಂಗಳ ಅವಧಿಯಲ್ಲಿ ಏನು ಪೆಂಡಿಂಗ್ ಇರುವಂತ ಹಕ್ಕುಗಳಿದೆ ಅದನ್ನ ಇತ್ಯರ್ಥ ಮಾಡ್ಬೇಕಂತ ಹೇಳಿ ಘೋಷಣೆ ಮಾಡಿದ್ರು. ಬೆಂಗಳೂರು ಅವರ ಕೃಷ್ಣ ಏನಿದೆ ಅವರ ಗೃಹ ಕಚೇರಿ ಕೃಷ್ಣದಲ್ಲಿ ಕರೆದಂತ ಸಭೆಯಲ್ಲಿ ಎರಡು ತಿಂಗಳಲ್ಲಿ ನಿಮ್ಮ ಹಕ್ಕುಗಳು ನಿಮ್ಮ ಕೈ ತಲುಪ್ತಾ ತಲುಪಿದ್ಯಾ? ಕೇಳಬೇಕಾದಂತ ಜವಾಬ್ದಾರಿ ಯಾರ್ದು? ಈಗ ಕೇಳ್ಬೇ ಈಗ ಉತ್ತರ ಕೊಡಬೇಕಾಗಿರೋದು ಯಾರು? ಯಾರು? ಜಿಲ್ಲಾಡಳಿತ, ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು. ಇಲ್ಲಿ ತನಕ ಒಂದೇ ಒಂದು ಪ್ರಕ್ರಿಯೆಗಳು ಎಲ್ಲೂ ಸಹಿತ ಆಗಿಲ್ಲ. ಇದಕ್ಕೆ ಜಿಲ್ಲಾಧಿಕಾರಿಗಳು ಉತ್ತರ ಕೊಡಬೇಕು. ಜಿಲ್ಲಾಧಿಕಾರಿಗಳು ಎಲ್ಲಿದ್ದಾರೆ ಅಂತ ಹೇಳಿ ನಾವು ಅಧಿಕಾರಿಗಳನ್ನೇ ಪ್ರಶ್ನೆ ಮಾಡೋಣ. ಇಲ್ಲದೋಯ್ತಂತ ಹೇಳಿದ್ರೆ ಈ ಪತ್ರದಲ್ಲಿ ಬರೆದಿರಂಗೆ ಅವ್ರು ಏನ್ ಕಾನೂನು ಕ್ರಮ ಜರುಗಿಸ್ತಾರ ಜರುಗಿಸ್ಲಿ, ಇಡೀ ಜನಾಂಗದ ಮೇಲೆ ಪ್ರಕರಣ ದಾಖಲಿಸ್ತಾರ ದಾಖಲಿಸ್ಲಿ. ಅಧಿಕಾರಿಗಳು ನಮಗೆ ಸಂಬಂಧಪಟ್ಟಂತ ಇಲಾಖೆಯ ಎರಡು ಜಿಲ್ಲೆಯ ಜಿಲ್ಲಾಡಳಿತ ನಾವು ಕೊಟ್ಟಂತ ಮನವಿಗೆ ನಮಗೆ ರೈಟಿಂಗ್ ಅಲ್ಲಿ, ಬರವಣಿಗೆಯಲ್ಲಿ ನಾವು ಕೊಟ್ಟ ತಕ್ಷಣದ ಒಂದು ಗಂಟೆ ತಗೊಳ್ಳಿ, ಎರಡು ಗಂಟೆ ತಗೊಳ್ಳಿ, ನಮಗೆ ಅದು ಸಮಸ್ಯೆ ಇಲ್ಲ. ನಮಗೆ ಬರವಣಿಗೆಯಲ್ಲಿ ಉತ್ತರ ಸಿಗ್ಬೇಕು. ಇದಕ್ಕೆ ಸಿಗದಿದ್ದ ಪಕ್ಷದಲ್ಲಿ ಈಗಾಗಲೇ ಸಮಯ ಆಗಿದೆ. ಇನ್ ಸ್ವಲ್ಪ ಹೊತ್ತಿಗೆ ಆರು ಗಂಟೆಗೆ ಅವರೇ ಅರಣ್ಯ ಇಲಾಖೆಯವರ ಗೇಟ್ ಅನ್ನು ಬ್ಲಾಕ್ ಮಾಡ್ತಾರೆ. ನಮಗೆ ಇವಾಗ ಜಿಲ್ಲಾಧಿಕಾರಿಗಳು ತಕ್ಷಣ ಒಂದು ಮಾತಾಡಬೇಕು. ಇಲ್ಲದೋಯ್ತು ಅಂತ ಹೇಳಿದ್ರೆ ಇದ್ರ ಬಗೆಯಲ್ಲಿ ಬಂದು ಹಾಜರಾಗಿ ನಮ್ಮ ಅಹವಾಲನ್ನು ಮತ್ತೆ ನಾವೆತ್ತುವ ಪ್ರಶ್ನೆಗಳೇನಿದಾವೆ ಅದನ್ನ ನೀಡಬೇಕು. ಇಲ್ಲದಿದ್ರೆ ನಾವು ಪತ್ರದಲ್ಲಿ ಬರ್ದಿದ್ದೀವಿ ಗಡಿ ಬಂದಿಗೆ, ಇದ್ರ ವಿಚಾರ ಏನು ಅಧಿಕಾರಿಗಳು ಬಂದಿದ್ದಾರೆ ಅವ್ರು ನಮಗೆ ಮಾಹಿತಿ ಕೊಡ್ಲಿ. ಆಯ್ತಾ? ಮಾಹಿತಿ ಕೇಳ್ಬೋದಾ? ಒಂದು ವೇಳೆ ಜಿಲ್ಲಾಧಿಕಾರಿ ಬರೋ ತನಕ ನಾವು ಎದ್ದಿ ಕದಲಬೇಕಾದಂತ ಅನಿವಾರ್ಯತೆ ಇದೆಯಾ? ಇಲ್ಲ ಅಂತ ಹೇಳಿದ್ರೆ ಕಾಯನ. ಇನ್ನೊಂದು ಒಂದು ಒಂದು ಗಂಟೆ ಅವಧಿಯಲ್ಲಿ ಮೈಸ್ ಏನು ಮೈಸೂರು ಮೈಸೂರಿಂದ ಇಲ್ಲಿಗೆ ಬರ್ಲಿಕ್ಕೆ ಒಂದೂವರೆ ಗಂಟೆ ಟೈಮ್ ಏನು ತಗೊಳ್ಳುತ್ತೆ, ಹೌದಲ್ವಾ? ಒಂದೂವರೆ ಗಂಟೆ ಟೈಮ್ ಏನೋ ಇಲ್ಲಿಗೆ ಪ್ರಯಾಣಿಸಬಹುದು. ನಮ್ಮ ಕಂದಾಯದ ಹಣದಲ್ಲೇ ಜಿಲ್ಲಾಧಿಕಾರಿಗಳ ವಾಹನಕ್ಕೆ ಮತ್ತೆ ಅವರಿಗೆ ಸಂಬಳಗಳು ಹೋಗ್ತಾ ಇರೋದು. ನಮ್ಮ ಇನ್ನು ಬಾಕಿ ಇರುವಂತ ಸಮಸ್ಯೆಗಳಿಗೆಲ್ಲ ಅವರಿಗೆ ಕಿವಿಕೊಡ್ಲಿಕ್ಕೆ ಅವಕಾಶ ಇದೆ. ಆದಿವಾಸಿಗಳ ಸಮಸ್ಯೆ ಬಗ್ಗೆ ಕಿವಿಗೊಡ್ಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಅವರು ಬರೋ ತನಕ ಇನ್ನು ಒಂದೂವರೆ ತಾಸೇನು ನಾವು ಅಧಿಕಾರಿಗಳು ಅವರು ಉತ್ತರ ಕೊಡ್ಲಿ, ನಂತರದಲ್ಲಿ ಏನು ಉತ್ತರ ಕೊಡ್ತಾರೆ ಅದರ ನಂತರ ನಮ್ಮ ಗಡಿ ಬಂದ್ ಕಾರ್ಯಕ್ರಮ ಏನಿದೆ ಮಾಡ್ಬೋದಾ? ಸರಿ, ಅಧಿಕಾರಿಗಳ ಉತ್ತರವನ್ನು ನಾವು ಕೇಳೋಣ.